ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಕ ಇಂದ ಳ ವರೆಗಿನ ಗುಣಿತಾಕ್ಷರಗಳನ್ನ ಕನ್ನಡ ಮತ್ತೆ ಇಂಗ್ಲಿಷ್ನಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇತರರೊಂದಿಗೆ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಶಿಕ್ಷಣವನ್ನು ಪಡೆಯೋಣ, ಒಟ್ಟಾಗಿ ಪಡೆಯೋಣ. ಕ ಅಕ್ಷರದ ಕಾಗುಣಿತಾಕ್ಷರಗಳು: ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಖ ಅಕ್ಷರದ gunitaksharagalu: ಖ, ಖ, ಖಿ, ಹಿ, ಹು, ಹೂ, ಕೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಗ ಅಕ್ಷರದ ಕಾಗುಣಿತಾಕ್ಷರಗಳು: ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಘ ಅಕ್ಷರದ gunitaksharagalu: ಘ, ಘ, ಭಿ, ಭೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ. ಜ್ಞ ಅಕ್ಷರದ gunitaksharagalu: ಜ್ಞ, ಜ್ಞಾ, ಜ್ಞಿ, ಜ್ಞೀ, ಜ್ಞು, ಜ್ಞೂ, ಜೃ, ಜೆ, ಜೇ, ಜೈ, ಜ್ಞೋ, ಜ್ಞೋ, ಜ್ಞೌ, ಜ್ಞಂ, ಜ್ಞಃ.
ಚ ಅಕ್ಷರದ gunitaksharagalu ಚ, ಚಾ, ಛಿ, ಛೀ, ಛು, ಛೂ, ಛ್ರು, ಛೇ, ಛೇ, ಛೈ, ಚೋ, ಛೋ, ಛೌ, ಛಂ, ಚಹ. ಛ ಅಕ್ಷರದ gunitaksharagalu ಛ, ಛ, ಛಿ, ಛೀ, ಛು, ಛೂ, ಛ್ರು, ಛೇ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ. ಜ ಅಕ್ಷರದ gunitaksharagalu ಜ, ಜಾ, ಜಿ, ಜೀ, ಜು, ಜೂ, ಝ್ರು, ಜೆ, ಜೇ, ಜೈ, ಜೋ, ಜೋ, ಜೌ, ಜಂ, ಜಹ. ಝ ಅಕ್ಷರದ gunitaksharagalu ಝ, ಝಾ, ಝಿ, ಝೀ, ಝು, ಝೂ, ಝ್ರು, ಝೆ, ಝೇ, ಝೈ, ಝೋ, ಝೋ, ಝೌ, ಝಂ, ಝಹ. ಇನ್ಯ ಅಕ್ಷರದ gunitaksharagalu ಇನ್ಯ, ಇನ್ಯಾ, ಞಿ, ಞೀ, ಞು, ಞೂ, ನೃ, ಞೆ, ಞೇ, ಞೈ, ಞೋ, ಞೋ, ಞೌ, ಞಂ, ಞಃ.
ಟ ಅಕ್ಷರದ gunitaksharagalu ಟ, ಟಾ, ಟಿ, ಟೀ, ಟು, ಟೂ, ಟ್ರು, ಟೇ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಟ ಅಕ್ಷರದ ಕಾಗುಣಿತಾಕ್ಷರಗಳು ಠ, ಠ, ಠಿ, ಠೀ, ಠು, ಟೂ, ಟ್ರು, ಠೇ, ಠೇ, ಠೈ, ಟೋ, ಟೋ, ಟೌ, ಟಂ, ಟಹ. ಡ ಅಕ್ಷರದ ಕಾಗುಣಿತಾಕ್ಷರಗಳು ಡ, ಡಾ, ಡಿ, ಡೀ, do, do, ಡ್ರು, day, day, dye, ಡೋ, ಡೋ, ಡೌ, ಡಂ, ಡಹ. ಢ ಅಕ್ಷರದ ಕಾಗುಣಿತಾಕ್ಷರಗಳು ಢ, ಢ, ಢಿ, ಢೀ, ಢು, ಢೂ, ಡ್ರು, ಢೇ, ಢೇ, ಢೈ, ಢೋ, ಢೋ, ಢೌ, ಢಂ, ಡಹ. ಣ ಅಕ್ಷರದ ಕಾಗುಣಿತಾಕ್ಷರಗಳು ಣ, ಣಾ, ಣಿ, ಣೀ, ಣು, ಣೂ, ನೃ, ಣೆ, ಣೇ, ನೈ, ನೋ, ನೋ, now, ನಂ, ನಹ. ತ ಅಕ್ಷರದ ಕಾಗುಣಿತಾಕ್ಷರಗಳು ತ, ತಾ, ತಿ, ತೀ, ತು, ತೂ, ತೃ, ತೇ, ತೇ, ತೈ, ತೋ, ತೋ, ತೌ, ತಂ, ತಹ.
ಥ ಅಕ್ಷರದ ಕಾಗುಣಿತಾಕ್ಷರಗಳು ಥ, ಥ, ಥಿ, ಥೀ, ಥು, ಥೂ, ತೃ, ತೇ, ಥೇ, ಥೈ, ಥೋ, ಥೋ, ಥೌ, ಥಂ, ದಹ. The ಅಕ್ಷರದ ಕಾಗುಣಿತಾಕ್ಷರಗಳು the, ದಾ, the, ದೀ, ದು, ದೂ, ನೃ, they, they, ದೈ, ದೋ, ದೋ, ದೌ, ದಂ, ದಹ. ಧಹ ಅಕ್ಷರದ ಕಾಗುಣಿತಾಕ್ಷರಗಳು ಧ, ಧಾ, ಧಿ, ಧೀ, ಧೂ, ಧೂ, ದೃ, ಧೇ, they, ದೈ, ಧೋ, ಧೋ, ಧೌ, ಧಂ, ದಹ. ನ ಅಕ್ಷರದ ಕಾಗುಣಿತಾಕ್ಷರಗಳು ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ, ನಹ. ಪ ಅಕ್ಷರದ ಕಾಗುಣಿತಾಕ್ಷರಗಳು ಪ, ಪಾ, ಪಿ, ಪೀ, ಪು, ಪೂ, ಪೃ, ಪೇ, ಪೇ, ಪೈ, ಪೋ, ಪೋ, ಪೌ, ಪಂ, ಪಹ. ಫ ಅಕ್ಷರದ ಕಾಗುಣಿತಾಕ್ಷರಗಳು ಫ, ಫಾ, ಫಿ, ಫೀ, ಫು, ಫೂ, ಫ್ರು, ಫೇ, ಫೇ, ಫೈ, ಫೋ, ಫೋ, ಫೌ, ಫಂ, ಫಹ.
ಬ ಅಕ್ಷರದ ಕಾಗುಣಿತಾಕ್ಷರಗಳು ಬ, ಬಾ, ಬಿ, ಬೀ, ಬು, ಬೂ, ಬೃ, ಬೆ, ಬೇ, ಬೈ, ಬೋ, ಬೋ, ಬೌ, ಬಂ, ಬಹ. ಭ ಅಕ್ಷರದ ಕಾಗುಣಿತಾಕ್ಷರಗಳು ಭ, ಭಾ, ಭಿ, ಭೀ, ಭೂ, ಭೂ, ಭೃ, ಭೇ, ಭೇ, ಭೈ, ಭೋ, ಭೋ, ಭೌ, ಭಂ, ಬಹ. ಮಾ ಅಕ್ಷರದ ಕಾಗುಣಿತಾಕ್ಷರಗಳು ಮಾ, ಮಾ, ಮಿ, ಮೀ, ಮು, ಮೂ, ಮೃ, ಮೇ, ಮೇ, ಮೈ, ಮೋ, ಮೋ, ಮೌ, ಮಂ, ಮಹ. ಯ ಅಕ್ಷರದ ಕಾಗುಣಿತಾಕ್ಷರಗಳು ಯ, ಯಾ, ಇ, ಈ, ಯು, ಯೂ, ಇರು, ಎ, ಏ, ಯೈ, ಯೋ, ಯೋ, ಯೌ, ಯಂ, ಯಹ. ರ ಅಕ್ಷರದ ಕಾಗುಣಿತಾಕ್ಷರಗಳು ರ, ರಾ, ರಿ, ರೀ, ರು, ರೂ, ರು, ರೇ, ರೇ, ರೈ, ರೋ, ರೋ, ರೌ, ರಂ, ರಹ. ಲ ಅಕ್ಷರದ ಕಾಗುಣಿತಾಕ್ಷರಗಳು ಲ, ಲಾ, ಲಿ, ಲೀ, ಲು, ಲೂ, ರು, ಲೇ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ.
ವ ಅಕ್ಷರದ ಕಾಗುಣಿತಾಕ್ಷರಗಳು ವ, ವಾ, ವಿ, ವಿ, ಉ, ಊ, ವೃ, ವೇ, ವೇ, ವೈ, ಓ, ಓ, ವೌ, ವಂ, ವಹ. ಶ ಅಕ್ಷರದ ಕಾಗುಣಿತಾಕ್ಷರಗಳು ಶ, ಶಾ, she, she, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಶ ಅಕ್ಷರದ ಕಾಗುಣಿತಾಕ್ಷರಗಳು ಶ, ಶಾ, she, she, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಸ ಅಕ್ಷರದ ಕಾಗುಣಿತಾಕ್ಷರಗಳು ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೆ, ಸೇ, ಸೈ, ಸೋ, ಸೋ, ಸೌ, ಸಂ, ಸಹ. ಹ ಅಕ್ಷರದ ಕಾಗುಣಿತಾಕ್ಷರಗಳು ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೇ, ಹೇ, ಹೈ, ಹೋ, ಹೋ, how, ಹಂ, ಅಹ. ಳ ಅಕ್ಷರದ ಕಾಗುಣಿತಾಕ್ಷರಗಳು ಳ, ಳಾ, ಳಿ, ಳೀ, ಳು, ಳೂ, ಳ್ರು, ಳೆ, ಳೇ, ಳೈ, ಳೋ, ಳೋ.
ಳೌ, ಳಂ, ಳಹ. ಇಲ್ಲಿಗೆ ಕ ಇಂದ ʼಳ ವರೆಗಿನ ಕಾಗುಣಿತಾಕ್ಷರಗಳು ಮುಕ್ತಾಯಗೊಂಡವು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.